ಮಗಧ ದೇಶದ ದೊರೆ ರಾಜ ಬೃಹದ್ರಥ. ಈ ರಾಜನಿಗೆ ಮದುವೆಯಾಗಿ ಎಷ್ಟು ವರ್ಷಗಳಾಗಿದ್ದರೂ ಕೂಡ ಸಂತತಿ ಇರಲಿಲ್ಲ. ಎಷ್ಟು ಪ್ರಕಾರವಾದಂತಹ ಸಂಪತ್ತು ನಮಗಿದ್ದರೂ ಕೂಡ ಸಂತತಿ ಎನ್ನುವ ಸಂಪತ್ತು ನಮಗಿಲ್ಲವಲ್ಲ ಎನ್ನುವಂತಹ ಬೇಸರ ಈತನಿಗಿತ್ತು. ಹೀಗಿರುವಾಗ ಒಂದು ದಿನ ಚಂಡಕೌಶಿಕ ಋಷಿಗಳ ಆಗಮನ ಈ ರಾಜನ ಆಸ್ಥಾನಕ್ಕಾಗುತ್ತದೆ. ಆ ರಾಜರ ಬಳಿ ತನ್ನ ಕೊರತೆಯನ್ನು ಹೇಳಿಕೊಳ್ಳುತ್ತಾನೆ. ಆಗ ಚಂಡಕೌಶಿಕ ಋಷಿಗಳು ಈತನಿಗೊಂದು ಫಲವನ್ನು ಕೊಟ್ಟು, ಎಲೆ ರಾಜನೇ, ಈ ಫಲವನ್ನು ನಾನು ಅಭಿಮಂತ್ರಿಸಿದ್ದೇನೆ, ಈ ಫಲವನ್ನು ನಿನ್ನ ಪತ್ನಿಗೆ ಕೊಡು, ಅವಳು ಇದನ್ನು ಭಕ್ತಿಯಿಂದ ಸ್ವೀಕರಿಸಲಿ, ನಿಮಗೆ ಸಂತಾನ ಭಾಗ ಪ್ರಾಪ್ತಿಯಾಗುತ್ತದೆ ಎಂದು ಹೇಳುತ್ತಾರೆ. ಆ ರಾಜನಿಗೆ ಇಬ್ಬರು ಪತ್ನಿಯರಿದ್ದರು. ಏನು ಮಾಡಲಿ, ಯಾರಿಗೆ ಈ ಫಲವನ್ನು ಕೊಡಲಿ ಎನ್ನುವ ಪ್ರಶ್ನೆ ಈತನಿಗಾಗುತ್ತದೆ. ಇಬ್ಬರೂ ಪತ್ನಿಯರಿಗೂ ಕೂಡ ಆ ಫಲವನ್ನು ಎರಡು ತುಂಡು ಮಾಡಿ ಸರಿಭಾಗವಾಗಿ ಇಬ್ಬರಿಗೂ ಕೊಡುತ್ತಾನೆ. ನವಮಾಸಗಳು ಕಳೆದ ಬಳಿಕ ಈ ಇಬ್ಬರೂ ಪತ್ನಿಯರು ಕೂಡ ಒಂದು ಮಗುವಿನ ಅರ್ಧ ಅರ್ಧ ಭಾಗವನ್ನು ಪ್ರಸವಿಸುತ್ತಾರೆ. ಈ ವಿಚಿತ್ರವಾದಂತಹ ಮಗುವಿನ ಜನನವನ್ನು ಕಂಡು ಆ ರಾಣಿಯರು ಆ ಮಾಂಸದ ಮುದ್ದೆಯನ್ನು ಕಾಡಿನಲ್ಲಿ ಬಿಸಾಡಿಬಿಡುತ್ತಾರೆ. ಆಗ ಅಲ್ಲಿಗೆ ಬಂದಂತಹ ಜರ ಎನ್ನುವ ಹೆಸರಿನ ರಾಕ್ಷಸಿ ಈ ಮಕ್ಕಳಿನ ಭಾಗಗಳನ್ನು ನೋಡಿ ಆ ಎರಡೂ ಮಕ್ಕಳನ್ನು ಕೂಡ ಸಂಧಿಸುತ್ತಾಳೆ. ಕೂಡಲೇ ಸಂಧಿಸಿದ ಕೂಡಲೇ ಆ ಮಗುವಿಗೆ ಜೀವ ಬರುತ್ತದೆ. ಆ ಮಗು ಅಳಲು ಪ್ರಾರಂಭ ಮಾಡುತ್ತದೆ. ಈ ಮಗುವಿನ ಅಳು ನಮ್ಮದೇ ಮಗುವಿನ ಅಳು ಎಂದು ಗ್ರಹಿಕೆಯಾಗಿ ಈ ರಾಣಿಯರು ಆ ಮಗುವನ್ನು ದಯವಿಟ್ಟು ನನಗೆ ಕೊಡಿ ಎಂದು ಆ ಜರ ಎನ್ನುವ ರಾಕ್ಷಸಿಯ ಬಳಿ ಕೇಳಿಕೊಳ್ಳುತ್ತಾರೆ. ಹಾಗೂ ಆ ಮಗುವನ್ನು ತೆಗೆದುಕೊಂಡು ಹೋಗಿ ನಮ್ಮ ಅರಮನೆಯಲ್ಲಿ ಪೋಷಿಸುತ್ತಾರೆ. ಜರ ಎನ್ನುವ ಹೆಸರಿನ ರಾಕ್ಷಸಿಯಿಂದ ಸಂಧಿಸಲ್ಪಟ್ಟ ಈ ಮಗುವಿಗೆ ಜರಾಸಂಧ ಎನ್ನುವ ಹೆಸರು ನಾಮಕರಣವಾಗುತ್ತದೆ. ರಾಜ ಜಯದ್ರಥನ ಮರಣಾನಂತರ ಈ ಜರಾಸಂಧನು ಪಟ್ಟವನ್ನು ಏರುತ್ತಾನೆ. ಯಾವಾಗ ರಾಜನ ಪಟ್ಟ ಈತನಿಗೆ ಸಿಕ್ಕಿತೋ ಆವಾಗಿಂದ ಈ ಜರಾಸಂಧ ಮಹಾಕ್ರೂರಿಯಾಗುತ್ತಾನೆ. ಸುತ್ತಮುತ್ತಲಿನ ಎಲ್ಲ ಸಣ್ಣ ಸಣ್ಣ ಸಾಮಂತ ರಾಜರುಗಳೊಂದಿಗೆ ಹೋರಾಡಿ ಅವರನ್ನು ಬಂಧನದಲ್ಲಿಡುತ್ತಾನೆ. ಯಾವಾಗ ಈ ಬಂಧನದಲ್ಲಿಟ್ಟಂತಹ ರಾಜರುಗಳ ಸಂಖ್ಯೆ ನೂರು ಆಗುತ್ತದೋ ಆವಾಗ ಒಂದು ದೊಡ್ಡ ಯಜ್ಞವನ್ನು ಏರ್ಪಡಿಸಿ ಆ ಯಜ್ಞದಲ್ಲಿ ಈ ನೂರು ರಾಜರುಗಳನ್ನು ಕೂಡ ಬಲಿಯಾಗಿ ಆಹುತಿಯಾಗಿ ಕೊಡುವ ಸಂಕಲ್ಪ ಈತನದ್ದಾಗಿರುತ್ತದೆ.
ಈತನ ಸಂಕಲ್ಪವನ್ನು ಕೇಳಿ ಇಡೀ ಮಗಧ ದೇಶದ ಪ್ರಜೆಗಳು ಕಂಗೆಟ್ಟು ಹೋಗುತ್ತಾರೆ. ಆದರೆ ಏನು ಮಾಡಲು ಕೂಡ ಆ ಪ್ರಜೆಗಳಿಗೆ ಸಾಧ್ಯವಿರಲಿಲ್ಲ. ಏಕೆಂದರೆ ಈ ಜರಾಸಂಧ ರಾಜ ಅತ್ಯಂತ ಕ್ರೂರಿಯಾಗಿರುತ್ತಾನೆ. ಈ ವಿಷಯ ಶ್ರೀಕೃಷ್ಣನ ಕಿವಿಗೂ ಕೂಡ ಬೀಳುತ್ತದೆ. ಹೇಗಾದರೂ ಮಾಡಿ ಜರಾಸಂಧನನ್ನು ಸೋಲಿಸಿ ಬಿಡಬೇಕು ಎನ್ನುವಂತಹ ಸಂಕಲ್ಪವನ್ನು ಕೂಡ ಶ್ರೀಕೃಷ್ಣನು ಮಾಡಿ ಯೋಗ್ಯ ಸಮಯಕ್ಕಾಗಿ ಕಾಯುತ್ತಾ ಇರುತ್ತಾನೆ. ಈಚೆ ಇಂದ್ರಪ್ರಸ್ಥ ರಾಜ್ಯದ ದೊರೆಯಾಗಿದ್ದಂತಹ ಯುಧಿಷ್ಠಿರನು ತಾನೊಂದು ರಾಜಸೂಯ ಯಾಗವನ್ನು ಮಾಡುವ ಸಂಕಲ್ಪವನ್ನು ಮಾಡುತ್ತಾನೆ. ಹಾಗೂ ಶ್ರೀಕೃಷ್ಣನ ಬಳಿ ಈ ರಾಜಸೂಯ ಯಾಗವನ್ನು ಮಾಡಲು ನಾವು ಏನು ಮಾಡಬೇಕು, ಆತನ ಬಳಿ ಸಲಹೆಯನ್ನು ಕೇಳುತ್ತಾನೆ. ಆಗ ಶ್ರೀಕೃಷ್ಣ ಹೇಳುತ್ತಾನೆ, ಅಯ್ಯ ಯುಧಿಷ್ಠಿರ, ಈ ರಾಜಸೂಯ ಯಾಗವನ್ನು ಮಾಡಲು ನೀನು ಯೋಗ್ಯ ಅಧಿಕಾರಿಯಾಗಿದ್ದೀಯಾ. ಈ ಯಜ್ಞದಿಂದ ದೇಶದಲ್ಲಿ ಸರ್ವತ್ರ ಧರ್ಮದ ನೆಲೆಯಾಗುತ್ತದೆ. ಸುಭಿಕ್ಷೆಯಿಂದ ಈ ರಾಜ್ಯವು, ನಮ್ಮ ದೇಶವು ಕಂಗೊಳಿಸುತ್ತದೆ. ಆದರೆ ಈ ರಾಜಸೂಯ ಯಾಗವನ್ನು ಮಾಡುವ ಅಧಿಕಾರ ಈ ಇಡೀ ಭೂಮಂಡಲವನ್ನು ಗೆದ್ದ ರಾಜರಿಗೆ ಮಾತ್ರ ಇರುತ್ತದೆ. ಆದ್ದರಿಂದ ಇಡೀ ಭೂಮಂಡಲವನ್ನು ಗೆಲ್ಲುವ ಕೆಲಸ ನೀನು ಮೊದಲು ಮಾಡಬೇಕು. ಎಲ್ಲ ರಾಜರೂ ಕೂಡ ನಿನ್ನ ಶ್ರೇಷ್ಠತೆಯನ್ನು, ಗರಿಮೆಯನ್ನು ಒಪ್ಪಿಕೊಂಡಲ್ಲಿ ಮಾತ್ರ ನಿನಗೆ ಈ ರಾಜಸೂಯ ಯಾಗವನ್ನು ಮಾಡುವ ಅಧಿಕಾರ, ಅರ್ಹತೆ ಪ್ರಾಪ್ತಿಯಾಗುತ್ತದೆ. ಇಡೀ ಭೂಮಂಡಲದಲ್ಲಿ ಅತ್ಯಂತ ಪ್ರಬಲವಾದಂತಹ ರಾಜ್ಯವೆಂದರೆ ಮಗಧ ರಾಜ್ಯ. ನಾವು ಈ ಮಗಧ ರಾಜ್ಯವನ್ನು ಗೆದ್ದಲ್ಲಿ ಎಲ್ಲ ರಾಜರೂ ಕೂಡ ನಿನ್ನ ಶ್ರೇಷ್ಠತೆಯನ್ನು, ಗರಿಮೆಯನ್ನು ಒಪ್ಪಿಕೊಳ್ಳುತ್ತಾರೆ. ಎಲ್ಲ ರಾಜರು ಕೂಡ ನಿನ್ನ ರಾಜಸೂಯ ಯಾಗದಲ್ಲಿ ಭಾಗವಹಿಸುತ್ತಾರೆ. ಈಗ ನಮಗೆ ಪ್ರಬಲವಾದಂತಹ ರಾಜ್ಯ ಇರುವುದು ಜರಾಸಂಧನ ಮಗಧ ರಾಜ್ಯ. ಆ ರಾಜ್ಯವನ್ನು ನಾವು ಮೊದಲು ಗೆದ್ದುಕೊಳ್ಳೋಣ. ಆ ಜರಾಸಂಧನಿಗೆ ಮಲ್ಲಯುದ್ಧದಲ್ಲಿ ಅತೀವವಾದಂತಹ ಆಸಕ್ತಿ ಇದೆ. ನಮ್ಮ ಸೈನ್ಯದ ಉಪಯೋಗ ಈ ರಾಜನನ್ನು ಗೆಲ್ಲಲು ಮಾಡುವುದು ಬೇಡ. ನಾನು, ಭೀಮ ಹಾಗೂ ಅರ್ಜುನ ಈ ಮೂವರು ಹೋಗಿ ಆತನಲ್ಲಿ ಮಲ್ಲಯುದ್ಧಕ್ಕೆ ಆಮಂತ್ರಿಸುತ್ತೇವೆ ಎಂದು ಹೇಳಿ ಶ್ರೀಕೃಷ್ಣನು ಭೀಮ ಮತ್ತು ಅರ್ಜುನರ ಒಡಗೂಡಿ ಮಗಧ ರಾಜ್ಯಕ್ಕೆ ಹೋಗುತ್ತಾನೆ. ಹಾಗೂ ಜರಾಸಂಧನ ಬಳಿ ಯುಧಿಷ್ಠಿರನು ರಾಜಸೂಯ ಯಾಗವನ್ನು ಮಾಡುತ್ತಿರುವುದಾಗಿ ಹೇಳಿ ಆತನ ಸಾಮಂತತೆಯನ್ನು ನೀನು ಒಪ್ಪಿಕೋ ಎಂದು ಹೇಳುತ್ತಾನೆ. ಇಲ್ಲದಿದ್ದಲ್ಲಿ ನಮ್ಮ ಮೂವರಲ್ಲಿ ಒಬ್ಬರೊಡನೆ ನೀನು ಮಲ್ಲಯುದ್ಧವನ್ನು ಗೆಲ್ಲಬೇಕು ಎಂದು ಹೇಳುತ್ತಾನೆ. ಜರಾಸಂಧನಾದರೂ ಯುಧಿಷ್ಠಿರನ ಶ್ರೇಷ್ಠತೆಯನ್ನು, ಗರಿಮೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ನಾನು ನಿಮ್ಮಲ್ಲಿ ಬಲಿಷ್ಠನಾದ ಆ ಭೀಮನೊಡನೆಗೆ ಮಲ್ಲಯುದ್ಧವನ್ನು ಮಾಡುತ್ತೇನೆ ಎಂದು ಹೇಳಿ ಭೀಮನೊಡನೆ ಮಲ್ಲಯುದ್ಧ ಪ್ರಾರಂಭ ಮಾಡುತ್ತಾನೆ.
ಇಬ್ಬರೂ ಕೂಡ ಮಹಾಬಲಶಾಲಿಗಳು. ಭಯಂಕರವಾದಂತಹ ಮಲ್ಲಯುದ್ಧ ಪ್ರಾರಂಭವಾಗುತ್ತದೆ. ಎಷ್ಟೋ ಸಮಯಗಳ ಕಾಲ ಈ ಮಲ್ಲಯುದ್ಧ ಜರುಗುತ್ತದೆ. ಯಾರೂ ಗೆಲ್ಲುತ್ತಾ ಇರಲಿಲ್ಲ, ಯಾರೂ ಸೋಲುತ್ತಾ ಕೂಡ ಇರಲಿಲ್ಲ. ಭಯಂಕರವಾದಂತಹ ಯುದ್ಧ ಅವರಿಬ್ಬರ ಮಧ್ಯೆ ಆಗುತ್ತಾ ಇತ್ತು. ಮದವೇರಿದ ಆನೆಗಳಂತೆ ಇಬ್ಬರೂ ಕೂಡ ಕಾದಾಡುತ್ತಿದ್ದರು. ಜರಾಸಂಧನ ಜನ್ಮದ ಇತಿಹಾಸವನ್ನು ಮಾರ್ಗ ಮಧ್ಯದಲ್ಲಿ ಶ್ರೀಕೃಷ್ಣನು ಭೀಮಾರ್ಜುನರಿಗೆ ಹೇಳಿದ್ದ. ಆ ಜರಾಸಂಧನ ಜನ್ಮದ ಇತಿಹಾಸವು ಈ ಭೀಮನ ಮಸ್ತಕದಲ್ಲಿತ್ತು. ಹಾಗಾಗಿ ಈತನನ್ನು ಸೀಳಿಬಿಟ್ಟೇ ಕೊಲ್ಲಬೇಕು ಎನ್ನುವ ಸಂಕಲ್ಪ ಭೀಮ ಮಾಡುತ್ತಾನೆ. ಆ ಜರಾಸಂಧನ ಎರಡೂ ಕಾಲುಗಳನ್ನು ಕೂಡ ತನ್ನ ಎರಡೂ ಕೈಗಳಿಂದ ಸೀಳಿಬಿಟ್ಟು ದೇಹದ ಎರಡು ಭಾಗವನ್ನಾಗಿ ಮಾಡುತ್ತಾನೆ. ಇದರಿಂದ ಜರಾಸಂಧನ ಅಂತ್ಯವಾಗುತ್ತದೆ. ಜರಾಸಂಧನು ಬಂಧನದಲ್ಲಿಟ್ಟಂತಹ ಎಲ್ಲ ರಾಜರುಗಳನ್ನು ಕೂಡ ಇವರು ಬಿಟ್ಟು ಬಿಡುತ್ತಾರೆ. ಹಾಗೂ ರಾಜಸೂಯ ಯಾಗಕ್ಕೆ ತಮ್ಮೆಲ್ಲರ ಸಾಮಂತತೆ ಬೇಕು ಎಂದು ಕೇಳಿಕೊಳ್ಳುತ್ತಾನೆ. ತದನಂತರ ಶ್ರೀಕೃಷ್ಣನು ಆ ಜರಾಸಂಧನ ಮಗನಿಗೆ ಆ ಮಗಧ ದೇಶದ ಅಧಿಪತ್ಯವನ್ನು ವಹಿಸಿಕೊಡುತ್ತಾನೆ.